ಹಲೋ ವೀಕ್ಷಕರೇ, welcome back to Harsha Seetha channel. ನಾನು ಹರ್ಷಿತಾ. ನಾನಿವತ್ತು ಸುದರ್ಶನಿಗೆ ಬಂದಿದ್ದೀನಿ. ಸುದರ್ಶನ್ ಫ್ಯಾಮಿಲಿ ಸಿಲ್ಕ್ಸ್ ಇರ್ಬೋದು, ಹಾಗೆ ಸುದರ್ಶನ್ ಸಿಲ್ಕ್ಸ್ ಇರ್ಬೋದು. ನಾವು ಶಾಪಿಂಗಿಗೆ ಅಂತ ಬಂದಾಗ ಯೂಶ್ವಲ್ ಆಗಿ ಚಿಕ್ಕಪೇಟೆನಲ್ಲಿ ಸ್ಯಾರಿ ಸೆಲೆಕ್ಷನ್ಗೆ ಅಂತ ಚಿಕ್ಕಪೇಟೆಗೆ ಬಂದ್ಬಿಡ್ತೀವಿ. ಚಿಕ್ಕಪೇಟೆನಲ್ಲಿ ಸುದರ್ಶನ್ಗೆ ಯೂಶ್ವಲಿ ಜಾಸ್ತಿ ಬರ್ತಿರ್ತೀವಿ. ಸುದರ್ಶನಲ್ಲಿ ಫಸ್ಟ್ ಟೈಮ್ ನಾನು ಎಂಗೇಜ್ಮೆಂಟಿಗೆ ಸ್ಯಾರಿ ತೊಗೊಂಡಿದ್ದೆ ಇಲ್ಲೇ. ಅದಾದಮೇಲೆ ತುಂಬ ಸಲ ಬಂದಿದ್ದೀನಿ ಸ್ಯಾರಿ ಸೆಲೆಕ್ಷನ್ಗೆ ಇಲ್ಲಿ. ನೋಡ್ತಾ ಇದ್ರಲ್ಲ, ನಾನೀಗ ನನ್ನ ಮಗಂದು ಬರ್ಡೇ ಫಂಕ್ಷನ್ಸ್ಗೆ ಅಂತ ಹೇಳಿ ಸ್ಯಾರಿ ತೊಗೊಳಕ್ಕೆ ಬಂದಿದ್ದೀನಿ. ಬನ್ನಿ ನೋಡೋಣ. ಹಾಗೆಯೇ ನಾನು ಯಾವ ಕಲರ್ ಸ್ಯಾರಿ ತೊಗೋಬೇಕು ಅಂತಿದ್ದೀನಿ ನಿಮಗೂ ಗೊತ್ತಿರ್ಬೋದು. ರೆಡ್ಡು ಈ ನಡುವೆ ನೋಡ್ತಾ ಇದ್ದೀನಿ. ಬಟ್ ನೋಡ್ತಿದ್ದೀರಲ್ಲ, ನಾನು ಅಂದ್ಕೊಂಡ ಹಾಗೆ ಗಣೇಶನ ಹಿಂದೆನೇ ಫಸ್ಟ್ ನಂಗೆ ಕಾಣಿಸಿದ್ದು ರೆಡ್ ಕಲರು. ಅದಾದಮೇಲೆ ವರ್ಕ್ ಸೀರೆ ಇತ್ತು, ಅದೊಂದು ಸೆವೆನ್ ತೌಸಂಡ್ ಇತ್ತು ಪ್ರೈಸು. ಅದಾದಮೇಲೆ ಲಾಟ್ಸ್ ಆಫ್ ಕಲೆಕ್ಷನ್ಸ್ ಅಲ್ಲಿದೆ ನಂಗೆ ಗೊತ್ತು. ಬಟ್ ಅದಾದಮೇಲೆ ಮುಂದೆ ಬರ್ತಾ ನಾವು ಥರ್ಡ್ ಫ್ಲೋರಿಗೆ ಬಂದ್ವಿ. ಥರ್ಡ್ ಫ್ಲೋರಲ್ಲಿ ಕ್ರೇಪ್ ಸೀರೆಗಳಿರುತ್ತೆ, ಅಂದರೆ ಮಿನಿ ಮೈಸೂರು ಸಿಲ್ಕು. ಈ ಸಲ ಮಿನಿ ಮೈಸೂರು ಸಿಲ್ಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಮೈಸೂರು ಸಿಲ್ಕ್ ಅಂತಂದ್ರೇ ಕೆಲವು ಸಲ ನೋಡೋಕ್ಕಷ್ಟೇ ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ಪ್ರತಿ ಸಲನೂ ಮೈಸೂರು ಸಿಲ್ಕ್ ತೊಗೊಳಕ್ಕಾಗಲ್ಲ. ಮಿನಿ ಮೈಸೂರು ಸಿಲ್ಕಲ್ಲಿ ನಾವು ಹೋದ ತಕ್ಷಣವೇ ಅಂಕಲ್ ನಮಗೆ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಹೇಳಿದ್ವಿ, ನಾನು ಈ ಸಲ ರೆಡ್ ತೊಗೊಳ್ಳೋಣ ಅಂತಿದ್ದೀನಿ, ರೆಡ್ಡಲ್ಲಿ ನೋಡಿ ಇದ್ದರೆ ಅಂತ. ಅವರಂತೂ ರೆಡ್ ಸ್ಯಾರೀಸ್ ತುಂಬಾ ತಂದು ಇಡ್ತಾ ಹೋದರು ಅಂತಲೇ ಹೇಳ್ಬೋದು. ಬಾರ್ಡ್ರ್ ಬೇರೆ ಬೇರೆ ಇದೆ, ಥಿಕ್ನೆಸ್ ವೈಸು ಮತ್ತು ಕಲರ್ ಶೇಡ್ ವೈಸು, ಹೀಗೆ ತುಂಬ ಲಾಟ್ಸ್ ಆಫ್ ಕಲೆಕ್ಷನ್ಸ್ ತಂದರು. ಅದರಲ್ಲೂ ಬಾರ್ಡ್ರು, ಡಬಲ್ ಕಲರು ಈ ಥರ ಎಲ್ಲ ತರಕ್ಕೆ ಸ್ಟಾರ್ಟ್ ಆದರು. ನಾನು ಅವ್ರಿಗೆ ಕ್ಲಿಯರಾಗಿ ಹೇಳ್ಬಿಟ್ಟೆ, ನಿಜ ಹೇಳಬೇಕು ಅಂದರೆ ನನಗೆ ಬೇರೆ ಬೇರೆ ಶೇಡಲ್ಲಿ ಅಥವಾ ಅಂದರೆ ಬಾರ್ಡ್ರು ಬೇರೆ ಮತ್ತು ಸೀರೆ ಬೇರೆ ಪಲ್ಲು ಬೇರೆ ಈ ಥರ ಎಲ್ಲ ಬೇಡ. ಸಿಂಗ್ ಸಿಂಗಲ್ ಸೆಮಿ ಸ್ಯಾರೀಸ್ ನನಗೆ ಒಂದೇ ಕಲರ್ ಇರಬೇಕು, ಆ ಥರದ್ರಲ್ಲಿ ತೋರಿಸಿ ಅಂತ ಹೇಳಿ. ಅದಾದಮೇಲೆ ಅವ್ರು ಅದೇ ಥರದನ್ನೇ ತೋರಿಸ್ತಾ ಇದ್ದರು. ಅದರಲ್ಲಿ ನನಗೆ ಮೆಂತ್ಯ ಎಲ್ಲೋ ಇದು ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಇದು ಲಾಸ್ಟ್ ಟೈಮ್ ನಮ್ಮ ಅತ್ತಿಗೆ ಒಂದು ಸಲ ವೇರ್ ಮಾಡಿದರು, ನೋಡಿದಾಗ ತುಂಬ ಚೆನ್ನಾಗಿ ಅನಿಸಿತ್ತು. ಬಟ್ ಇದು ಕಲರ್ ತುಂಬ ಬ್ರೈಟಾಗಿದೆ. ಈ ಕಲರ್ ಅಂದರೆ ನಮ್ಮ ಮಾವ ಅವ್ರಿಗೆ ತುಂಬಾ ಇಷ್ಟ. ಅವ್ರಿಗೆ ನಾನು ಸೀರೆ ಉಡೋದಂದ್ರೇ ತುಂಬ ಇಷ್ಟ. ನಾನು ಪ್ರತಿ ಶುಕ್ರವಾರ ಸೀರೆ ಉಟ್ಟಾಗ ಅವ್ರು ಖುಷಿ ಪಡ್ತಿರ್ತಾರೆ. ಈ ಸೀರೆ ನಂಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಂತ ಕೂಡ ಅನ್ನಿಸ್ತು. ಅದಾದಮೇಲೆ ಹಾಗೆ ನನಗೆ ಮನ್ಸು ಹೇಳ್ತಾ ಇತ್ತು ರೆಡ್ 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 ಅಂತ. Because ನಾನು ತುಂಬ ದಿನದಿಂದ ಅನ್ಕೋತಿದ್ದೀನಿ ನಾನು ರೆಡ್ ಸ್ಯಾರಿ ತೊಗೋಬೇಕು. ನಾನು ಚಿಕ್ಕ ವಯಸ್ಸಿಂದನೂ ರೆಡ್ ಹಾಕಿದ ನೆನಪೇ ಇಲ್ಲ ನನಗೆ. ರೆಡ್ ಡ್ರೆಸ್ಗಳಂತೂ ಕೊಡಿಸ್ತಾನೆ ಇರಲಿಲ್ಲ ಅಮ್ಮ. ಹಾಗಾಗಿ ನಾನು ರೆಡ್ ಸ್ಯಾರಿ ತೊಗೋಬೇಕು ಅಂತಲೇ ಅಂದ್ಕೊಂಡು ಈ ಸಲ ರೆಡ್ಗೆ ಹೋದೆ. ಅಕ್ಕ ಕೂಡ ಸ್ವಲ್ಪ ಕನ್ಫ್ಯೂಸನಲ್ಲಿದ್ದರು, ಬ್ಲೂ ರೆಡ್ ಗ್ರೀನ್ ಅಂತ. ಬಟ್ ಅವ್ರಿಗೂ ತುಂಬ ರೆಡ್ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಅಕ್ಕ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡ್ ಸ್ಯಾರಿ ತೊಗೋಬೇಕು ಅಂತಲೇ ಇದ್ದರು. ಅವರು ಫಸ್ಟ್ ಟೈಮ್ ಅವ್ರ ಮನೇಲಿ ವರಮಹಾಲಕ್ಷ್ಮಿಗೆ ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ರು ಹೊಸ ಮನೆಯಲ್ಲಿ. ಅದಕ್ಕೆ ಅವರು ರೆಡ್ ಆರ್ ಗ್ರೀನ್ ತೊಗೊಳ್ಳೋಣ ಅಂತ ಹೇಳ್ತಿದ್ರು.
ಆಮೇಲೆ ನಾವು ಇಲ್ಲಿ ಸೀರೆನ ಓಪನ್ ಮಾಡಿ ನೋಡ್ಸ್ಕೊಬಿಟ್ರೆ ಬೆಟರು. ಇಲ್ಲ ಅಂದರೆ ನಾವು ಮನೆಗೆ ತೊಗೊಂಡೋದ್ಮೇಲೆ ಎಕ್ಸ್ಚೇಂಜ್ ಇರಲ್ಲ ಅಥವಾ ರಿಟರ್ನ್ ಇರಲ್ಲ, ಡ್ಯಾಮೇಜ್ ಇದ್ದರೆ ಅಂತ ಹೇಳ್ತಾರೆ. ಹಾಗಾಗಿ ಸೀರೆನ ಕೂಡ ಚೆಕ್ ಮಾಡಿಸ್ಕೊಂಡ್ವಿ ನಾವು. ಕೆ ಸೈಡ್ ಏನು ಬಾರ್ಡ್ರ್ ಬರುತ್ತೆ ಡಿಸೈನ್ಸು, ಆ ಡಿಸೈನ್ಸಲ್ಲಿ ನೋಡಿ ಇಲ್ಲಿ ಕ್ರೇಪಲ್ಲಿ ತೊಗೊಂಡ್ವಿ ಸ್ಯಾರೀಸ್ನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಸ್ಯಾರೀಸ್ ಅಂತೂ. ನಿಮಗೆ ಗೊತ್ತಲ್ಲ, ಹೆಣ್ಮಕ್ಳು ಸೀರೆ ನೋಡೋಕೆ ನಿಂತರೆ ಅವರ್ಸ್ ಟುಗೆದರ್ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ನಾವಂತೂ ಒನ್ ಆ್ಯಂಡ್ ಹಾಫ್ ಅವರ್ ಇಲ್ಲೇ ಕಳೆದ್ವಿ. ಅದಾದಮೇಲೆ ನೋಡ್ತಾ ಇದ್ರಲ್ಲ, ಇಲ್ಲಿ ಯೆಲ್ಲೋ ಕಲರ್ ಸ್ಯಾರಿ ಇತ್ತು, ತುಂಬ ಚೆನ್ನಾಗಿತ್ತು. ಅಕ್ಕ ಹೇಳಿದ್ರು ಒಂದ್ಸಲ ಹಾಕ್ಕೊಂಡು ನೋಡು ಹೆಂಗೆ ಕಾಣಿಸುತ್ತೆ, ತೊಗೋಬಿಡಮ್ಮ ಇದನ್ನು ಅಂತ ಅಂದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿದ್ರೆ ಅಂತೂ. ನೋಡ್ತಿದ್ರಲ್ಲ ಎಷ್ಟು ಬ್ರೈಟ್ ಅನಿಸ್ತಿತ್ತು ಅಂತ, ತುಂಬ ಚೆನ್ನಾಗಿತ್ತು. ಟ್ರೆಡಿಷ್ನಲ್ ಲುಕ್ ಕೂಡ ಚೆನ್ನಾಗಿ ಅನಿಸುತ್ತೆ ಅಂತ ಅನಿಸ್ತಾ ಇತ್ತು. ಬಟ್ ನಾನು ಇಲ್ಲ, ನನಗೆ ರೆಡ್ ಬೇಕು ಅಂತಲೇ ಮನಸ್ಸು ಬೇರೆ ಹೇಳ್ತಿತ್ತು. ಅದಾದಮೇಲೆ ಈ ಕಲರು, ಇದು ನನ್ನ ಅಮ್ಮನ ಧಾರೆ ಸೀರೆ ಕಲರು, ಇದು ಕೂಡ ನಂಗೆ ತುಂಬಾ ಇಷ್ಟ. ನಾನು ತುಂಬ ಸಲ ಅಂದ್ಕೊಂಡಿದ್ದೀನಿ ಈ ಕಲರಲ್ಲಿ ಸ್ಯಾರಿ ತೊಗೋಬೇಕು ಅಂತ. ಖುಷಿ ಆಯಿತು ಈ ಸ್ಯಾರಿನೂ ನೋಡಿದಾಗ. ಅದಾದಮೇಲೆ ನಾನು ಎಲ್ಲ ಈ ಎರಡು ಸ್ಯಾರೀಸ್ ಚೆನ್ನಾಗಿದೆ, ಬಟ್ ನೆಕ್ಸ್ಟ್ ಟೈಮ್ ಈ ಕಲರ್ ನೋಡೋಣ ಈ ಥರ ಸ್ಯಾರಿನ, ಬಟ್ ರೆಡ್ಡಲ್ಲೇ ನೋಡ್ತೀನಿ ಅಂತ ಅಂಕಲ್ ಕೂಡ ನಕ್ಬಿಟ್ಟು ಓಕೆ ಓಕೆ ಆಯಿತು ನೋಡಿ ಅಂತಲೇ ಹೇಳಿದ್ರು. ತಳ ಆರಗ್ ನೋಡಿ ಅಮ್ಮ, ತಳಾರಗ್ ನೋಡಿ ಅಮ್ಮ ಅಂತಿದ್ರು ಅಂಕಲ್ಲು, ನಮ್ಮ ಊರ ಕಡೆ ಭಾಷೆ ಥರನೇ. ಸರಿ ಆಯಿತು ಅಂಕಲ್ ಅಂತ ಹೇಳಿ ನಿಧಾನಕ್ಕೆ ನೋಡ್ತಾ ಇದ್ವಿ. ಎಲ್ಲ ಸೀರೆನೂ ತುಂಬಾ ಚೆನ್ನಾಗಿತ್ತು. ಒಂದನ್ನು ನೋಡಿದ್ರೆ ಇನ್ನೊಂದನ್ನು ನೋಡಬೇಕು ಅನಿಸ್ತಿತ್ತು. ಹೆಣ್ಮಕ್ಳು ಯೂಶ್ವಲಿ ಸೀರೆ ನೋಡೋಕೆ ಹೋದಾಗ ಫಸ್ಟ್ ನೋಡೋದೇ ಬಿಲ್ಲು, ನಮ್ಮ ಅಮೌಂಟಿಗೆ ಈ ಸೀರೆ ಬರುತ್ತಾ ಅಂಥೇಳಿ. ಯಾಕೆಂದರೆ ಹಸ್ಬೆಂಡ್ ನಮ್ಮ ಜೊತೆ ಬಂದಿಲ್ಲ ಅಂದರೆ ನಾವು ಬಿಲ್ಲು ನೋಡದೆ ತೊಗೊಳಕ್ಕಾಗಲ್ವಲ್ಲ. ಹಸ್ಬೆಂಡ್ ಪಕ್ಕದಲ್ಲಿದ್ದರೆ ಬೇಕಾದ್ರೆ ಹೆಂಗಾದರೂ ಸೆಲೆಕ್ಷನ್ ಮಾಡ್ಕೋಬೋದು. ಸರಿ ಅಂತ ಹೇಳಿ ಅಕ್ಕಂದು ಸೆಲೆಕ್ಟ್ ಆಯಿತು. ಅವರು ಕೂಡ ಇಲ್ಲ ನಾನು ರೆಡ್ಡಲ್ಲೇ ತೊಗೋತೀನಿ ಅಂತ ಹೇಳಿ ರೆಡ್ ಸ್ಯಾರಿನೇ ತೊಗೊಂಡ್ರು. ಇಬ್ಬರದ್ದು border change, same thickness same ಕಲರಲ್ಲಿ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಸ್ಯಾರಿ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಈ ಸಲ ಇಬ್ಬರಿಗೂ ರೆಡ್ ಸಿಕ್ತು. ಆಲ್ಮೋಸ್ಟ್ ನಾನು ಮತ್ತು ಅಕ್ಕ ತುಂಬ ಸಲ ಒಂದೇ ಥರ ತೊಗೋತೀವಿ ಅಥವಾ ಒಂದೇ ಪ್ಯಾಟ್ರನ್ ಇರುತ್ತೆ. ಲಾಟ್ಸ್ ಆಫ್ ಕಲೆಕ್ಷನ್ಸಲ್ಲಿ ನಮ್ಮಿಬ್ರಿಗೂ ಒಂದೇ ಥರ ಇಷ್ಟ ಆಗುತ್ತೆ. Same colour, same piece, same designs ಅನ್ನೋ ಥರ ಆಗ್ಬಿಟ್ಟಿರ್ತೀವಿ. ಹಾಗಾಗಿ ಅದಾ ಇದಾ ಇದಾ ಅದಾ ನಮ್ಮ ಹೆಣ್ಮಕ್ಳಿಗೆ ಶಾಪಿಂಗ್ ನಿಂತರೆ ಗೊತ್ತಲ್ಲ, ಕೊನೆಗೆ ನಾವು ತೊಗೊಂಡಿದ್ದು ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಫಸ್ಟ್ ಇಷ್ಟ ಆಗಿದ್ದಿದ್ದೇ ತೊಗೋತೀವಿ. ಅದರಲ್ಲೂ ಒಂದು ಆಂಟಿ ಬಂದು ನೋಡೋಕೆ ಬಂದರು, ಇಲ್ಲ ಇಲ್ಲ ನಮ್ದು ಆಲ್ರೆಡಿ ಸೆಲೆಕ್ಟ್ ಆಗಿದೆ ಇದು ಅಂತ ಹೇಳ್ಬಿಟ್ವಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಸ್ಯಾರಿ, ರೆಡ್ ಸ್ಯಾರಿ ಅಂತ. ನಮ್ಮಿಬ್ರಿಗೂ ತುಂಬಾ ಇಷ್ಟ ಆಯಿತು ನಮ್ಮ ಸ್ಯಾರೀಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ಅಮ್ಮಂಗೆ ಅಂತ ಹೇಳಿ ಈ ಸ್ಯಾರಿ ತೊಗೊಂಡ್ವಿ. ಇವತ್ತು ಸಲ ಸೇಲ್ ಬೇರೆ ಇದ್ದಿದ್ರಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಅದಾದಮೇಲೆ ನೋಡ್ತಾ ಇದ್ರಲ್ಲ, ಇದು ನನ್ನ ಸ್ಯಾರಿ ಫಸ್ಟ್ ಒನ್, ಇದು ಅಕ್ಕನ ಸ್ಯಾರಿ ಮತ್ತು ಅಮ್ಮನಿಗೆ ಅಂತ ತೊಗೊಂಡಿದ್ದು. ಮೂರು ಸೀರೆಗಳು ಇಲ್ಲಿದೆ. ಈಗ ಬಿಲ್ಲಿಂಗ್ ಮಾಡಿಸ್ಬೇಕು. ನೆಕ್ಸ್ಟು ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದು ಅಂಕಲ್ ಬಿಲ್ಲಿಂಗ್ ಕೂಡ ಅವರೇ ಮಾಡಿಸ್ಕೊಟ್ರು. ತುಂಬ ಚೆನ್ನಾಗಿ ಕೂಡ ಸೆಲೆಕ್ಷನ್ ಆಯಿತು, ಖುಷಿ ಆಯಿತು.
ಹಾಗೆ ನಮಗಿಲ್ಲಿ ಗೊತ್ತಿರೋರು ಇದ್ದಿದ್ರಿಂದ ಸ್ವಲ್ಪ ಡಿಸ್ಕೌಂಟ್ ಕೂಡ ಸಿಕ್ಕಿದ್ರಿಂದ ಖುಷಿ ಖುಷಿ. ಬಟ್ಟೆ ತೊಗೊಳ್ಳೋದು ಅಂದರೆ ಖುಷಿ ಹೆಣ್ಮಕ್ಳಿಗೆ, ಅದರಲ್ಲೂ ಸೀರೆ, ಅದರಲ್ಲೂ ಇಷ್ಟಪಟ್ಟಿದ್ದ ಕಲರು ಡಿಸೈನು ಸಿಕ್ಬಿಟ್ರಂತೂ ಹೆಣ್ಮಕ್ಳು ಹಿಡಿದು ಕೂರ್ಸೋದು ಅಷ್ಟೇ ಬಾಕಿ. ಖುಷಿನಲ್ಲಿ ಸರಿ ಅಂತ ಈಗ ಮನೆಗೆ ಹೋಗಬೇಕು, ನೆಕ್ಸ್ಟ್ ಏನು ಮಾಡೋಣ ಏನು ತೊಗೊಳ್ಳೋಣ ಅಂತ ಡಿಸ್ಕಸ್ ಮಾಡ್ತಾ ಬಂದ್ವಿ. ನೆಕ್ಸ್ಟು ಇಲ್ಲಿ ನಾವೀಗ ನಮ್ಮ ಪಾರ್ಸಲ್ ಅಂದರೆ ನಮ್ಮ ಸ್ಯಾರೀಸ್ನ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಗ್ರೌಂಡ್ ಫ್ಲೋರಿಗೆ ಬಂದಾಗ ಅಲ್ಲಿ ಬಿಲ್ ಕೊಟ್ವಿ. ಬಂತಾ ಅಂತ ಕೇಳಿದ್ವಿ, ಹೌದು ಬಂತು, ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಹೇಳಿ ಕೊಟ್ಟರು. ಅವ್ರು ಸೀರೆ ಕೊಟ್ಟಿದ ತಕ್ಷಣ ಫಸ್ಟ್ ನಾನು ಮಾಡಿದ ಕೆಲಸ ಏನು ಗೊತ್ತಾ, ಇದು ನಂದೇನೋ ಸೀರೆ ಇಲ್ವಾ ಅಂತ ಫಸ್ಟ್ ತೆಗೆದು ನೋಡಿಕೊಂಡೆ. ಅವ್ರು ನಗ್ತಾಯಿದ್ರು. ಅದಾದಮೇಲೆ ತುಂಬ ಖುಷಿ ಆಯಿತು. Thank you. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ನಮ್ಮ ಸ್ಯಾರಿ ಸೆಲೆಕ್ಷನ್ಸ್ ಅಂತ ಹೇಳಿ. ನಿಮಗೂ ಇಷ್ಟ ಆಯಿತು ಅನ್ಕೋತೀನಿ ನಮ್ಮ ಸೆಲೆಕ್ಷನ್ನು. ನೋಡ್ತಾ ಇದ್ದೀರಲ್ಲ, ಚಿಕ್ಕಪೇಟೆನಲ್ಲಿ ಸುದರ್ಶನಲ್ಲಿ ನಾನು ಇವತ್ತು ಸ್ಯಾರಿ ತೊಗೊಂಡಿದ್ದೀನಿ. ತುಂಬ ಇಷ್ಟ ಆಯಿತು ರೆಡ್ ಸ್ಯಾರಿ, ಅದರಲ್ಲೂ ಇಷ್ಟಪಟ್ಟು ತೊಗೊಂಡಿದ್ದ ಸ್ಯಾರಿ ಇದು ನನ್ನ ಪಾಪು ಫ ಬರ್ಡೇ ಫಂಕ್ಷನ್ಸ್ಗೆ ಅಂತ ಹೇಳಿ. ನೆಕ್ಸ್ಟ್ ಬ್ಲೌಸ್ ತೊಗೋಬೇಕಿಲ್ಲಿ, ಹಾಗೆ ಬ್ಯಾಂಗಲ್ಸ್ ತೊಗೋತಿದ್ವಿ. ನೋಡ್ತಿದ್ರಲ್ಲ, ಈ ಬ್ಲೌಸ್ ಪೀಸ್ನ ನಾನಿಲ್ಲಿ ನಾನು ತೊಗೊಂಡಿದ್ದೀನಿ ಪಾರ್ಟಿ ವೇರ್ಗೆ ಮ್ಯಾಚ್ ಮಾಡಿ ಹಾಕೊಳ್ಳೋಣ ಅಂತ ಹೇಳಿ. ರನ್ನಿಂಗ್ ಬ್ಲೌಸ್ ಪೀಸ್ ಇದೆ, ಅದನ್ನು ಟ್ರೆಡಿಷ್ನಲ್ ವೇರ್ಗೆ ಎತ್ತಿಕೊಬಿಡೋಣ ಅಂತ ಹೇಳಿ. ನೆಕ್ಸ್ಟು ಬಳೆ ನೋಡಿದ ತಕ್ಷಣ ಅಲ್ಲಿ ರೆಡ್ ಕಲರ್ ಫಸ್ಟು ಬಾಕ್ಸಲ್ಲಿ ಕಾಣಿಸ್ತು. ಅದನ್ನು ನೋಡಿದ್ದೆ, ಇಲ್ಲಿ ಚೆನ್ನಾಗಿದೆ ಶೈನಿಂಗ್ ಬಳೆ, ಅದು ಗಾಜಿನ ಬಳೆ ಅಂತ ಹೇಳಿ ತೊಗೊಂಡ್ವಿ. ಅದಾದಮೇಲೆ ಚಿಕ್ಕಪೇಟೆನಲ್ಲಿ ನೋಡ್ಬೋದು, ಮಾರ್ಕೆಟ್ ಅಂದರೆ ವೀಕೆಂಡ್ಸ್ ಅಂತಲೇ ಏನಿಲ್ಲ, ವೀಕ್ ಡೇಸ್ ಅಂತ ಏನಿಲ್ಲ, ಫುಲ್ಲು ರಶ್, ಯಾವಾಗ ಬಂದರೂ ರಶ್ಶೇ ಇರುತ್ತೆ, ಜಿಗಿ ಜಿಗಿ ಅಂತ ಜನ. ಇದ್ರ ಮಧ್ಯನೂ ಕೂಡ ಅಲ್ಲಿ ವರ್ಕರ್ಸ್ ಇರ್ಬೋದು, ಮತ್ತು ಎಷ್ಟು ಜನ ಪೇಷನ್ಸಲ್ಲಿ ಶಾಪಿಂಗ್ ಮಾಡ್ತಿರ್ತಾರೆ ಅಂದರೆ ಖುಷಿ ಆಗತ್ತಪ್ಪ ನೋಡೋದಕ್ಕೆ. ನೋಡ್ತಿದ್ರಲ್ಲ ಹಾರಗಳು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ ನೋಡಿದ ತಕ್ಷಣ ತಗೋಬೇಕು ಅಂತ ಮನ್ಸು ಎಳೀತು. ಬಟ್ ಯೂಶ್ವಲಿ ಜಾಸ್ತಿ ಆಗ್ತಿರಲ್ಲ, ಮನೇಲೆ ಲಾಟ್ಸ್ ಆಫ್ ಕಲೆಕ್ಷನ್ ಇದೆ ಅಂತ ಸುಮ್ಮನಾದೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. Thank you.